ಹಾಯ್ ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಸಂಡೇ ಮಾರ್ನಿಂಗ್ ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ. ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ತರಿಸಿದ್ವಿ ಹೋಟೆಲಿಂದ. ನೀರೈತೆ ಆಂಟಿ, ನಿಮ್ಮ ಬಿಸಿನೀರಾ ತಣ್ಣೀರಾ? ಬಿಸಿನೀರಾ? ನೀವು ತಣ್ಣೀರೇನು? ಹ್ಞೂ ನಾವು ಮಾಡ್ತೀವಿ.
ಅಲ್ಲೇ ಕುತ್ಕೊಳ್ಳಿ, ಅಲ್ಲ ಅದನ್ನ ಮುಚ್ಚಂಗೆ.
ತಿಂಡಿನ ಎಲ್ಲರೂ ಕೂಡ ಆಚೆನೆ ಕುತ್ಕೊಂಡು ತಿಂತಾ ಇದ್ದೀವಿ. ನಾವು ಊರಿಗೆ ಬಂದರೆ ಯಾವಾಗಲೂ ಕೂಡ ಇಲ್ಲೇ ತಿಂಡಿ ತಿನ್ನೋದು, ಊಟ ಮಾಡೋದೆಲ್ಲ ಕೂಡ. ಇವಾಗ ಬೇಸಿಕಲ್ ಆಗಿರೋದ್ರಿಂದ ಒಳಗಡೆ ಗಬ್ಬೆಲಿ ಕುತ್ಕೊಂಡು ತಿನ್ನೋದು, ಈ ಥರ ಮರದ ಕೆಳಗಡೆ ನೆರಳಲ್ಲಿ ಕುತ್ಕೊಂಡು ತಿನ್ನೋ ಮಜಾನೇ ಬೇರೆ ಅಂತ ಹೇಳ್ತೀನಿ. ತಿಂಡಿಗೆ ಬಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ಲೇಟ್ ಇಡ್ಲಿ ತರಿಸಿದ್ವು ಹೋಟೆಲಿಂದಾನೆ. ತಿಂಡಿ ಕೂಡ ಆಯಿತು ಎಲ್ಲರದ್ದು. ಇವಾಗ ಇಲ್ಲಿ ಬಂದು ಸ್ವಲ್ಪ ಕೆಲ್ಸಕ್ಕೆ ಬಂದಿದ್ರು, ಅವ್ರಿಗೂ ಕೂಡ ತರಿಸಿದ್ವಿ, ಅವರು ಕೂಡ ತಿಂತಾ ಇದ್ದಾರೆ. ನಮ್ಮದೆಲ್ಲ ಆಯಿತು. ನೆಕ್ಸ್ಟು ಬಡಿಸ್ದವರೆಲ್ಲ ಇವಾಗ ತಿಂಡಿ ತಿಂತಾ ಇದ್ದಾರೆ. ನಾವು ನೆಕ್ಸ್ಟು ಹೊರಡೋ ಟೈಮ್ ಕೂಡ ಆಗಿತ್ತು, ನಾವು ಕೂಡ ಹೊರಟ್ವಿ.
ಹಾಯ್ ಗಾಯ್ಸ್, ನಾವು ದರ್ಶನ್ ವಿಲೇಜ್ಗೆ ಬಂದಿದೀವಿ. ಮೊನ್ನೆ ನೈಟ್ ಬಂದ್ರಿ, ಇವತ್ತು ಹೋಗ್ತೀರಿ.
ಎಲ್ಲಿ ಹೋಗ್ತೀರಾ? ಎಲ್ಲಿ ಹೋಗ್ತೀರಾ?
ಎಲ್ಲರೂ ಬಾಂಗೆ always welcomes you.
Please subscribe ಮಾಡಿ. ಏನು bell
Bell icon
Please do like, share, subscribe our channel.
Okay, go sit.
ಇವಾಗ ಇವಾಗ ನಾವು ಕೋರ್ಮಂಗ್ಲಾಗೆ ಹೋಗ್ತೀವಿ.
ಏ, ಇಲ್ಲ, ಬೆಂಗಳೂರಿಗೆ
ಬೆಂಗಳೂರಿಗೆ ಹೋಗ್ಬಿಟ್ಟು ಆಮೇಲೆ ಕೋರ್ಮಂಗ್ಲಾಗ ಹೋಗೋದು ನಾವು.
ನಾನು ಈಜಿಪ್ಟ್ ಹೋಗ್ತೀನಿ.
ಆಯ್ತು, ಕಟ್ ಮಾಡ್ಬೇಡ ಇದು ವಿಡಿಯೋನ. ಯಾಕೆ ನಿನ್ಗೆ ಅಷ್ಟು ಅರ್ಜೆಂಟು? ನಿನ್ ಬಾಂಡ್ಲಿ
ಬರೀ ಒಂದೊಂದ್ ನಿಮಿಷ ವ್ಲಾಗ್ ಅಷ್ಟೇ.
ಅಯ್ಯ, ಒಂದ್ ನಿಮಿಷ ಅಲ್ಲ.
ಲೋ, ನೀನ್ ಅದೆಲ್ಲ ಕಾಣಿಸುತ್ತೆ.
ಏಯ್, ನೋಡಿ guys, ನಮ್ ಗೌಡ ಮಾತಾಡ್ತೀನಿ ಇವಾಗ. ನಾವ್ ಮಾತಾಡೋ ಗೌಡ ಏನೋ ಮಾತಾಡೋ ಪಾಪ ವ್ಲಾಗಿಗೆ.
ಅಲ್ಲ.
ಅಲ್ಲ ಅಲ್ಲ.
ಹಲೋ.
ನಮ್ಮಪ್ಪ ನನ್ಗೆ ಹೊಸ ಏರ್ಫೋನ್ ಕೊಟ್ಟಿದ್ದಾರೆ.
ದರ್ಶನ್ ದರ್ಶನ್ ವಿಡಿಯೋ ಹೇಳ್ತೀನಿ ಗೈಸ್. ಇದು ಏರ್ಫೋನ್ಸಾ? ಹಲೋ ಗೈಸ್, ಇಲ್ಲ ಹಲೋ ಗೈಸ್ ಇಲ್ಲ, ಹಲೋ ಫ್ರೆಂಡ್ಸ್, ನಮ್ಮಪ್ಪ ನನ್ಗೆ ಏರ್ಫೋನ್ಸ್ ತಗೊಂಡ್ ಬಂದಿದ್ದಾರೆ. ಖುಷಿಗೆ ಏನು ತಗೊಂಡ್ ಬಂದಿಲ್ಲ, ಅವಳು ಲೂಸು, ಅವಳು ವೇಸ್ಟ್.
ಇಲ್ಲ.
ಓಕೆ ಇಲ್ಲ guys.
Okay.
Cringe ಆಪುದು.
Okay guys, bye.
Okay guys, bye. See you in the next video. Okay, bye.
Bye bye.
Please do show some love. Like, scare, scare.
ನಾಲ್ಕು ಕೊಂಬಿಕ್ಕು ಅಂತ ಹೇಳ್ತಾರೆ.
Yes. Mental ಆಗ್ಬಿಟ್ಟಿದ್ದಾರೆ ಗೈಸ್ ಇವರು.
ಏ why
Yo yo guys, yo yo.
Yo yo ಅಂತ ಕೊಡೋ.
ಯೋ ಯೋ.
ಇವ್ನ್ ನೋಡು, ಕೋಟಿ ತಲೆ.
ಇದ್ ನೋಡಿ ಗೈಸ್.
ನೀನ್ ಬಾಣ್ಲಿ ತಲೆ, ಏ ಬಾಣ್ಲಿ
ಮೊಟ್ಟೆ ಇವ್ನು.
Guys, ಯೋ ಯೋ.
ಮೊಟ್ಟೆ.
ನೋಡಿ, ಏ ಬೈಲಿ ಬಾಣ್ಲಿ ಬಾಣ್ಲಿ.
ಅಲ್ಲಿ ಹಂಗೆ ಫ್ರೈಡ್ ರೈಸ್ ಹಾಕೊಂಡು
ಇವತ್ತು ಬ್ರೇಕ್ಫಾಸ್ಟ್ ಬಂದ್ ಇವತ್ತು ಬೆಳಿಗ್ಗೆ
ಇವತ್ತು ನಾವು ಬ್ರೇಕ್ಫಾಸ್ಟ್ ಮಾಡಿದ್ರಿ ಗೈಸ್, ಅದು ಇಡ್ಲಿ.
ಏನ್ ಎಲ್ಲಿ ಮಾಡಿದ್ರಿ?
ಇಡ್ಲಿ ಇಡ್ಲಿ
ಬಾಯಲ್ಲಿ.
ಕುತ್ಕೊಂಡು ಊಟ ಮಾಡಿದ್ ನಾವು.
ಅಡ್ರೆಸ್ ಎಲ್ಲೋ?
First left, second right.
ಇವ್ರ ಕರೆಕ್ಟ್ ಲೊಕೇಶನ್ ಲೊಕೇಶನ್.
ಲೊಕೇಶನ್ ನೋಡಿ, ಈ ಕಡೆ ತೋರ್ಸು. ಕೊಡಿ ಕೊಡಿ ಕೊಡಿ.
ಫೈನಲಿ ನಾವು ಕೂಡ ಹೊರಟ್ವಿ. ನೋಡಿದ್ರಲ್ಲ ಮಗನ ಫ್ರೆಂಡ್ಸ್ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ ನನ್ನ ಚಾನಲ್ಗೆ ಅಂತ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ತುಂಬ ಸಪೋರ್ಟ್ ಮಾಡಿದ್ರು ಅವರು ಕೂಡ. ನನ್ನ ಮಕ್ಕಳು ಕೂಡ ಅಷ್ಟು ಸಪೋರ್ಟ್ ಮಾಡಲ್ಲ ವಿಡಿಯೋಸ್ಗೆ, ಅಷ್ಟು ಸಪೋರ್ಟ್ ಮಾಡಿ ವಿಡಿಯೋಸ್ ಎಲ್ಲ ಮಾಡಿ ಶೇರ್ ಮಾಡಿದರು. ಅದನ್ನು ನಾನು ಜಾಯಿನ್ ಮಾಡಿದ್ದೆ ವಿಡಿಯೋದಲ್ಲಿ. ಫೈನಲಿ ನಾವು ಹೊರಡೋ ಅಷ್ಟರಲ್ಲಿ ಟ್ವೆಲ್ ತರ್ಟಿನೇ ಆಗೋಯ್ತು ಟೈಮು. ಆ ಕೆಲಸ ಈ ಕೆಲಸ ಅಂತ ಸ್ವಲ್ಪ ಆಮೇಲೆ ಮಾತುಕತೆ ಹಿಂಗೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಫೈನಲಿ ನಾವು ಕೂಡ ಹೊರಟ್ವಿ. ಅವ್ರ ಫ್ರೆಂಡ್ಸ್ಗಳು ಕೂಡ ಬೇಗನೆ ಹೋಗಬೇಕು ಹೋಗಬೇಕು ಅಂತಲೇ ಇದ್ದರು. ಅದಕ್ಕೋಸ್ಕರ ಇವಾಗ ಹೋಯ್ತಾ ಹಾಗೆ ಅಂದವೇ ಊಟ ಕೂಡ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಟೆಲ್ ಹತ್ರ ಹೋಗ್ತಾ ಇದ್ದೀವಿ. ಬರ್ತಾನೆ.
ವಿಡಿಯೋ ಮಾಡಿದ್ದೀವಿ.
ಹಾಂ, ಏ ಮೂರು ಸೆಕೆಂಡ್ ಮಾಡಿದ್ದೀರಾ? ರಾತ್ರಿ ಮಾಡಲಿಲ್ವಾ? ಅವರೆಲ್ಲ
ಹೇಳಿ, ಎಂತ ಹೋದ್ರ?
ಎಲ್ಲ ಒಂದೇ.
Hello guys, welcome back to our YouTube channel.
ನಿನ್ನ ವಾಯ್ಸ್ ಏನು ಕೇಳಿಸಿರಲ್ಲ, ವಾಯ್ಸ್ ಓವರ್ ಕೊಡಲೇಬೇಕು.
ಏಯ್ ಹಾಯ್ ಮಾಡ್ರಪ್ಪ. ಇಲ್ಲಿ ಇಲ್ಲಿ.
ಸ್ಪೂನ್ ಕೊಟ್ಟಿಲ್ಲ.
ಇಲ್ಲಿದೆ ಆಂಟಿ. ಆಂಟಿ ಲಿಸಿನ ವ್ಲಾಗಿಂಗ್ ಟೀಚ್ ಮಾಡ್ತಿದ್ದಾರೆ.
ಹೆಂಗಿದೆ ಊಟ?
ನೀನು ಮಾಡಿದ್ದಾ?
ಮಾನ್ಯ.
ಫೈನಲಿ ಮನೆಗೆ ಬಂದ್ವಿ. ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಮಲಗ್ಬಿಟ್ಟಿದ್ದಾರೆ. ಮಕ್ಕಳು ಫ್ರೆಂಡ್ಸ್ಗಳು ಕೂಡ ಹೊರಟ್ರು ಅವರು. ಇವರು ಎಲ್ಲ ಮಲಿಕೊಂಡು ನಿದ್ದೆ ಮಾಡ್ತಾಯಿದ್ದಾರೆ. ನಾನು ಸೊ ಬಂದ ತಕ್ಷಣಕ್ಕೆ ಸ್ನಾನ ಮಾಡಿ, ಇವತ್ತು ಶ್ರೀರಾಮ ನವಮಿ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಮಾಡೋಣ ಅಂತ. ತಂದಂಥ ಐಟಮ್ಸ್ಗಳು ಕೂಡ ಇನ್ನೂ ಒಳಗಡೆ ಇಟ್ಟಿಲ್ಲ, ಎಲ್ಲ ಆಚೆನೇ ಇದೆ. ಫಸ್ಟು ಪೂಜೆ ಮಾಡೋಣ, ಟೈಮ್ ಆಯಿತು ಅಂದ್ಬಿಟ್ಟು ಫೈವ್ ತರ್ಟಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು ಟೈಮು. ನನಗೂ ಕೂಡ ನಿದ್ದೆ ಬರ್ತಾಯಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
Friends, welcome back to my channel Khushi Happy Mood. ಇವತ್ತು ಸೆವೆಂತ್ ಮಾರ್ಚ್ ಅಲ್ಲ, ಸೆವೆಂತ್ ಏಪ್ರಿಲ್ ಸೆವೆಂತ್ ಏಪ್ರಿಲ್ ಬೆಳಗ್ಗೆ ಹನ್ನೊಂದು ಗಂಟೆ. ಏ ಕರೆಕ್ಟ್ ಆಗಲ್ಲ,
ಟೆನ್ ತರ್ಟಿ.
ಟೆನ್ ತರ್ಟಿ ಅಲ್ಲ, ಅಲ್ಲ
ಹೌದು, ಟೆನ್ ತರ್ಟಿ ಫೈವ್.
ಟೆನ್ ಅಲ್ಲ, ಲೆವೆನ್ ಓ ಕ್ಲಾಕ್ ಹತ್ತತ್ರ. ಸೊ ಲೆವೆನ್ ಓ ಕ್ಲಾಕ್ ಇವಾಗ ನಾನು ಬೆಳಗ್ಗೆ ಫ್ರೂಟ್ ತಿಂತಾ ಇದ್ದೀನಿ. ಇವ ಇನ್ನು ಇವಾಗಿಂದ ನಮ್ಮಮ್ಮ ಕಂಟಿನ್ಯೂ ಮಾಡ್ತಾರೆ.
ಹಾಂ,
ಬಾಯ್. ನಮ್ಮಮ್ಮ ಕಂಟಿನ್ಯೂ ಮಾಡ್ತಾರೆ. ಬಾಯ್.
ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈಗ ಟೈಮ್ ಆಗಿದೆ ಟೆನ್ ಫಾರ್ಟಿ ಫೈವ್. ಮಗಳು ಫ್ರೂಟ್ಸ್ ತಿಂತಾ ಇದ್ದಾಳೆ, ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಇವತ್ತು ತಿಂಡಿ ಫ್ರೂಟ್ಸ್ ಅಷ್ಟೇ ಬೆಳಗ್ಗೆ. ಮಧ್ಯಾಹ್ನ ಏನನ್ನ ಮಾಡೋಣ ಅಂದ್ಬಿಟ್ಟು ಫ್ರೂಟ್ಸ್ ಅಲ್ಲೇ ತುಂಬ ದಿನ ಆಯಿತು ಹೋಗ್ತಾಯಿತ್ತು, ಅದರಿಂದ ಇವತ್ತು ಫ್ರೂಟ್ಸೇ ಕೊಡೋಣ ಅಂತ ಫ್ರೂಟ್ಸ್ ಕೊಟ್ಟಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ಏನು ಎತ್ತ ಅನ್ನೋದು ನೋಡೋಣ. ಇವತ್ತು ತುಂಬ ಕೆಲಸಗಳಿದೆ, ಇನ್ನು ಯಾವುದ್ಯಾವ್ದು ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ಎಲ್ಲ ಕವರ್ ಮಾಡಬೇಕು ಕೆಲಸಗಳ್ನ, ನೋಡೋಣ. ಹಾಗೆ ಎಲ್ಲೆಲ್ಲೆಲ್ಲ ಏನೇನೆಲ್ಲ ಕೆಲಸ ಇದೆ ಅದನ್ನು ಕೂಡ ಶೇರ್ ಮಾಡ್ಕೊತಾ ಹೋಗ್ತೀನಿ. ನನ್ನ ಮಗಳು ಫ್ರೂಟ್ಸ್ ತಿಂತಾ ಇದ್ದಾಳೆ ಆಲ್ರೆಡಿ, ಎದ್ದಿದ್ದ ಜಾಗದಲ್ಲೇ ಕುತ್ಕೊಂಡು ತಿಂತಾ ಇದ್ದಾಳೆ.
ನಾನು ಎಲ್ಲಿ ಎದ್ದಿದ್ದು, ನಾನು ಎಲ್ಲಿ ಕುತ್ಕೊಂಡಿರೋದು, ನಾ ಏನು
ಓಕೆ ಬನ್ನಿ. ಅಲ್ಲೇ ಎದ್ದಿದ್ದು, ಅಲ್ಲೇ ಕೂತಿದ್ದು, ಅಲ್ಲೇ ತಿಂದಿದ್ದು, ಏನು ಮಾಡೋಕ್ಕಾಗಲ್ಲ ಅಲ್ಲ.
ಹಾ ಹಾ ನಾನು ಅಲ್ಲಿ ಎದ್ದಿದ್ದು ನೋಡು, ತೋರ್ಸು. ನಾನು ಇಲ್ಲೇ ಎದ್ದಿದ್ದು, ಇಲ್ಲಿ ಕುತ್ಕೊಂಡಿದ್ದು, ಇಲ್ಲೇ ತಿಂತಾ ಇರೋದು.
ಹ್ಞೂ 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 ಓಕೆ ಬನ್ನಿ. ಈ ವಿಡಿಯೋ ಬಂದು ಸೋಮವಾರ ಬೆಳಗ್ಗೆ ಸ್ವಲ್ಪ ಹೊರಗಡೆ ಕೆಲಸ ಐತೆ ಅಂತ ಅನ್ನಲ್ಲ, ಅದರಿಂದ ಕೆಲಸ ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ಮಗ ನಾನು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಅವತ್ತಿನ ವಿಡಿಯೋ ಎಂಡ್ ಮಾಡಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಟ್ಯೂಸ್ಡೇ ಲಾಗು. ಇವತ್ತು ಮಗಳು ರಿಸಲ್ಟ್ ಇತ್ತು, ಅದರಿಂದ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ರಿಸಲ್ಟ್ ನೋಡ್ಕೊಂಡು ಬರೋಕ್ಕೆ ಮಗಳು ನಾನು, ಮಗಳ ಆಲ್ರೆಡಿ ಆಚೆ ನಿಂತಿದ್ದಾಳೆ, ವಿಡಿಯೋ ಮಾಡಬೇಡ ಅಂತ ಬೈತಾ ಇದ್ಲು. ನಾನು ವಿಡಿಯೋ ಏನು ಅಪ್ಲೋಡ್ ಮಾಡಲ್ಲ, ನಾನು ಮೆಮೊರಿಗೆ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡ್ಕೋತೀನಿ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಆದರೂ ಮಾಡಬೇಡ ಅಂದರೂ ಮಾಡ್ತೀಯ ನೀನು ಅಂತ ಬೈತಾ ಇದ್ಲು ಆಚೆ ನಿಂತ್ಕೊಂಡು. ಸರಿ ಆಯ್ತು ಬಿಡಮ್ಮ, ನಾನು ಸುಮ್ಮನೆ ಇಟ್ಕೋತೀನಿ ಅಂತ ಹೇಳ್ತಾ ಇದ್ದೆ. ಇವಾಗ ಹೊರಟಿದ್ದೀವಿ ಸ್ಕೂಲ್ ಹತ್ರ ಮಗಳು ರಿಸಲ್ಟ್ ನೋಡೋದಕ್ಕೆ ಅಂದ್ಬಿಟ್ಟು. ಆಚೆ ನಿಂತ್ಕೊಂಡು ಬೈತಾ ಇದ್ದಾಳೆ, ಬನ್ನಿ ತೋರಿಸ್ತೀನಿ ಏನಂತ ಇದ್ದಾಳೆ ಅಂತ. ನೋಡಿ ಇಲ್ಲಿದ್ದಾಳೆ, ಕಿರ್ಚ್ತಾ ಇದ್ದಾಳೆ. ಮಗಳು ರಿಸಲ್ಟ್ ನೋಡಿಕೊಂಡು ಬುಕ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ಕೇಕ್ ಕಟ್ಟಿಂಗ್ ಅಂತ ಮಾಡಿಸ್ದೆ ಮಗನ ಕೈಲಿ. ಯಾಕೆಂದರೆ ಅವ್ನು ಬರ್ತಡೇ ದಿನ ಕೇಕ್ ತಂದಿದ್ರು ಮನೇಲಿ ಕಟ್ ಮಾಡೋದಕ್ಕೆ ಅಂದ್ಬಿಟ್ಟು ಕಟ್ ಮಾಡ್ಸೋಕ್ಕಾಗಿರಲಿಲ್ಲ, ಅದರಿಂದ ಇವತ್ತು ಕಟ್ ಮಾಡಿಸ್ದೆ.
ಬರ್ಡೇ ಆಯ್ತಮ್ಮ ನಂದು.
ದರ್ಶನ್ ಗೌಡಕ್ಕೆ ತಂದಿದ್ದ ಬರ್ತಡೇ ಬರ್ತಡೇಗೆ ತಂದು ದರ್ಶನ್ ಗೌಡ ಬರ್ತಡೇಗೆ ತಂದಿದ್ದ ಕೇಕು ಕಟ್ ಮಾಡಿರಲಿಲ್ಲ, ಇವತ್ತು ಕಟ್ ಮಾಡ್ಸೋಣ ಅಂತ.
ನಾಲ್ಕು ದಿನ ಆಯಿತು ನನ್ನ ಬರ್ಡೇ ಆಗಿ.
ಖುಷಿಗೌಡದು ಇವತ್ತು ರಿಸಲ್ಟ್ ಬಂತಲ್ಲ, ರ್ಯಾಂಕ್ ಬಂದಿದ್ದಾರೆ ಖುಷಿಗೌಡ ಅವರು, ಅದಕ್ಕೆ ಖುಷಿಗೌಡ ಕೈಲಿ ಕೇಕ್ ಕಟ್ಟಿಂಗ್. ಬಾ ಖುಷಿಗೌಡ, ದರ್ಶನ್ ಗೌಡ ಕಮ್. ಖುಷಿಗೌಡ ಮಾಡಲ್ಲಂತೆ ಮಲಗಿದ್ದಾರೆ, ದರ್ಶನ್ ಗೌಡನೇ ಮಾಡ್ತಾರೆ ಇವಾಗ. ದರ್ಶನ್ ಕಟ್ ಮಾಡಿ.
ಚಾಕು ಎಲ್ಲಿ?
ಏನಾಯ್ತು ಚಾಕು? ತ ಕಟ್ ಮಾಡು. My love my love in son Darshan. Belated happy birthday Darshan.
Thank you.
Happy birthday to you Darshan. Cake ತಿನ್ನೋಕ್ಕೋಸ್ಕರ birthday celebration <laughs> ಅಲ್ಲ ದರ್ಶನ್? Happy birthday. ನೀನು ತಿನ್ನಲ್ವಾ ಖುಷಿಗೌಡ?
Phone.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye bye, take care.